ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಆಶ್ರಯಿಸಿ ಬಂದವರಿಗೆ ಆತ್ಮಸ್ಥೈರ್ಯ ತುಂಬೋಣ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಕಲ್ಲೆಸೆದರೂ ಸಿಹಿ ಹಣ್ಣು ನೀಡುವ ಮರದಂತೆ ಇತರರಿಗೆ ಸದಾ ಒಳಿತನ್ನು ಬಯಸುವ ಸ್ವಭಾವದ ವ್ಯಕ್ತಿಗಳಿಗೆ ಆಗಾಗ ಇಲ್ಲದ ತಲೆನೋವುಗಳು ಬೆನ್ನತ್ತಿ ಬರುತ್ತವೆ. ಹಾಗಂತ ಸಹಾಯ ಹಸ್ತ ಚಾಚಿದವರ ನೋವಿಗೆ ಸ್ಪಂದಿಸದೇ ಹೋದರೆ ಅವರಿಟ್ಟ ನಂಬಿಕೆ ಹುಸಿಯಾಗುತ್ತದೆ. ಒಮ್ಮೆ ಗಂಗಾ ನದಿಯ ದಡದಲ್ಲಿ ಅನೇಕರು ಸ್ನಾನ ಮಾಡಲು ನೆರೆದಿದ್ದರು. ಅಲ್ಲಿ ಬಿಸಿಲಿನಿಂದ ತಪ್ಪಿಸಿಕೊಳ್ಳಲು ಯಾವುದೇ ನೆರಳಿನ ವ್ಯವಸ್ಥೆ ಇರಲಿಲ್ಲ. ಹೀಗಾಗಿ ಅಲ್ಲಿದ್ದವರು ಸ್ನಾನ ಮಾಡಿ ಲಘು ಬಗೆಯಿಂದ ತೆರಳುತ್ತಿದ್ದರು. ಈ ಮಧ್ಯೆ ಆಹಾರವನ್ನು ಅರಸಿ ನದಿಯ ದಂಡೆಯೆಲ್ಲ ಸುತ್ತಾಡಿದ ನಾಯಿಯು ನೆರಳಿಗಾಗಿ ಎಲ್ಲ ಕಡೆ ಹುಡುಕಿದರೂ ಎಲ್ಲಿಯೂ ನೆರಳು ಸಿಗಲಿಲ್ಲ. ಕೊನೆಗೆ ಒಬ್ಬ ಸಾಧು ನಿಂತಿದ್ದನ್ನು ಗಮನಿಸಿ ಆತನ ನೆರಳಿನಲ್ಲಿ ಬಂದು ನಿಂತಿತು. ಇದರಿಂದ ಮುಜುಗರಕ್ಕೊಳಗಾದ ಸಾಧು ಪಕ್ಕಕ್ಕೆ ಸರಿದು ನಿಲ್ಲುತ್ತಾನೆ. ಮತ್ತೆ ನಾಯಿ ಆತನನ್ನು ಹಿಂಬಾಲಿಸುತ್ತಾ ಬಂದು ಆತನ ನೆರಳಿನಲ್ಲಿ ನಿಲ್ಲುತ್ತದೆ. ಹೀಗೆ ಹಲವು ಬಾರಿ ಸಾಧು ಸ್ಥಳ ಬದಲಾಯಿಸಿದರೂ ಅದು ಅವನ ಬೆನ್ನು ಬಿಡುವುದಿಲ್ಲ. ಕೋಪಿತನಾದ ಸಾಧು ನಾಯಿಗೆ ಬುದ್ಧಿ ಕಲಿಸಲು ಕೋಲಿನಿಂದ ಹೊಡೆಯುತ್ತಾನೆ. ಅಲ್ಲಿಂದ ಕದಲದ ನಾಯಿಯ ಕಾಲಿಗೆ ಕಲ್ಲು ಒಗೆದು ಗಾಯಗೊಳಿಸುತ್ತಾನೆ. ಈ ವಿಷಯ ಅಲ್ಲಿನ ನ್ಯಾಯವಾದಿಯೊಬ್ಬರಿಗೆ ತಿಳಿದು ನಾಯಿ ಮತ್ತು ಸನ್ಯಾಸಿಯನ್ನು ಕರೆದು ವಿಚಾರಿಸಲಾಗಿ, ನಾನು ಎಷ್ಟು ಬಾರಿ ಸ್ಥಳ ಬದಲಿಸಿದರೂ ಈ ನಾಯಿ ಮಾತ್ರ ತನ್ನ ಹಿಂದೆ ಬಂದು ನನ್ನನ್ನು ಅಪವಿತ್ರಗೊಳಿಸುತ್ತಿತ್ತು. ಆ ಕಾರಣದಿಂದ ನಾನು ಅದಕ್ಕೆ ಈ ಶಿಕ್ಷೆ ನೀಡಿದೆ ಎಂದು ಸಂತರು ಹೇಳುತ್ತಾರೆ. ನಾಯಿಯನ್ನು ವಿಚಾರಿಸಲಾಗಿ, ಅಲ್ಲಿ ಬಹಳಷ್ಟು ಜನರಿದ್ದರೂ ನಾನು ಸಂತರ ನೆರಳನ್ನೇ ಏಕೆ ಬಯಸಿದ್ದೇನೆಂದರೆ ಅವರು ಅರಿಷಡ್ವರ್ಗಗಳನ್ನು ತ್ಯಜಿಸಿದವರಾಗಿದ್ದು ನನ್ನ ಮೇಲೆ ದಯೆ ತೋರಿ ಆಶ್ರಯ ನೀಡುವರೆಂಬ ನಂಬಿಕೆಯಿಂದ ಇವರ ನೆರಳನ್ನು ಆಶ್ರಯಿಸಿದೆ ಎಂದು ನಾಯಿ ಹೇಳುತ್ತದೆ. ಕತ್ತಲು ಆವರಿಸಿದಾಗಲೇ ಬೆಳಕು ನೀಡುವ ಮೊಂಬತ್ತಿಯನ್ನು ಹುಡುಕುವಂತೆ ಸಂಕಷ್ಟದಲ್ಲಿರುವವರು ಪ್ರಭಾವ ನೋಡಿ ಹತ್ತಿರ ಬರುವುದಕ್ಕಿಂತ ಸ್ವಭಾವ ನೋಡಿ ಹತ್ತಿರ ಬರುತ್ತಾರೆ. ಅವರೊಂದಿಗೆ ಸೌಜನ್ಯಯುತವಾಗಿ ವರ್ತಿಸಿ ಆತ್ಮಸ್ಥೈರ್ಯ ತುಂಬಿದರೆ ಒಳಿತಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.